ಎಸ್, ಸೊ ಹೇಗೆ ಅನ್ನಿಸ್ತಾ ಇದೆ? ಇನ್ನೇನು ಸ್ವಲ್ಪ ದಿನ ಅಷ್ಟೇ, ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಸೊ ಅದು ದುಬೈಲಿ ರಾಜ್ ಕಪ್ ಅಂದರೆ ನಾನು ಕೇಳಿದೆ ರಾಜ್ ಕಪ್ನ ಯಾಕೆ ದುಬೈಲಿ ಮಾಡ್ತೀರಾ ಅಂತ. ಸೊ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರನ್ನ ದುಬೈಲಿ ಎಲ್ಲ ಕಡೆನೂ ನಾವು ಒಂದು ಸ್ವಲ್ಪ ಇದು ಮಾಡಬೇಕು ಅಂತ ಹೇಳಿದ್ರು. ಸೊ ಹೇಗೆ ತಯಾರಿ ನಡೀತಾ ಇದೆ, ಯಾವ ಥರ ಎಷ್ಟು ಜೋಶಲ್ಲಿದ್ದೀರಾ?
ತಯಾರಿ ತುಂಬ ಚೆನ್ನಾಗಿ ನಡೀತಾ ಇದೆ. ಟೀಮ್ ಅವರು ಕಳೆದ ಒಂದು 15 ದಿವಸದಿಂದ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರು. ನಾನು ಅದೇ ನಿನ್ನೆ ಬಂದೆ, ನನ್ನ ಟ್ರಾವೆಲಿಂಗ್ ಎಲ್ಲ ಮುಗಿಸ್ಕೊಂಡು ಇವತ್ತು ಮ್ಯಾಚ್ ಶುರು ಆಗಿದೆ, ಪ್ರಾಕ್ಟೀಸ್ ಮ್ಯಾಚು. ಸೊ ಇವತ್ತಿಂದ ನನ್ನ ಜಾಯ್ನಿಂಗ್, ಟೀಮ್ ಜಾಯ್ನಿಂಗು. ಸೊ ಒಂದೊಳ್ಳೆ ಟೀಮು, ಒಳ್ಳೆ ಮನ್ಸುಗಳಿರ್ತಕ್ಕಂಥ, ಒಳ್ಳೆ ಜನ ಇರ್ತಕ್ಕಂಥ ಟೀಮು. ಹಾಗಾಗಿ ಆ ಟೀಮ್ ಜೊತೆ ಕಂಟಿನ್ಯೂ ಆಗೋಕ್ಕೆ ನನಗೆ ಸದಾ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ಅಫ್ಕೋರ್ಸ್ ಪ್ರತಿಯೊಬ್ಬರು ಅಂದರೆ ಇಲ್ಲಿ ಏನಂದರೆ ಯಾರು ಎಷ್ಟು ಒಳ್ಳೆ ಪ್ಲೇಯರು, ಯಾರು ಎಷ್ಟು ಒಳ್ಳೆ ಪ್ಲೇಯರ್ ಅಂತ ನಾವೆಲ್ಲರೂ ಬೇಸಿಕಲಿ ಸಿನಿಮಾದವರು, ನಾವು ಕಲಾವಿದರು ಅಥವಾ ತಂತ್ರಜ್ಞರು. ಇಲ್ಲಿ cricket is an extra skill. ಚೆನ್ನಾಗಿ ಆಡೋದು ಒಂದು ಕಡೆ ಆದರೆ ಅದಕ್ಕೆ ತಯಾರಿ ಇನ್ನೊಂದು ಕಡೆ ಆದರೆ ಎಲ್ಲ ಬೆರೆಯೋದು ಮತ್ತೊಂದು ದೊಡ್ಡ ರೀಸನ್ ಇಲ್ಲಿ. ಸೊ let's celebrate ನಮ್ಮ ಡಾಕ್ಟರ್ ರಾಜ್ ಅವ್ರ ಹೆಸರನ್ನ ಸೆಲೆಬ್ರೇಟ್ ಮಾಡೋದು, ಅಣ್ಣವ್ರ ಹೆಸರನ್ನ, ಜೊತೆಗೆ ನಮ್ಮ ತನವನ್ನು, ನಮ್ಮ ಯೂನಿಟಿನ ಸೆಲೆಬ್ರೇಟ್ ಮಾಡೋದು, ಇದನ್ನು ಹೊರಗಡೆ ತೊಗೊಂಡೋಗಿ ನಮ್ಮ ಕನ್ನಡತನವನ್ನು ಕೊಂಡಾಡೋದು ಅದು ಇದರ ಮೂಲ ಉದ್ದೇಶ. ಹಾಗಾಗಿ we are all here.
Captain ಬೇರೆ ಎಷ್ಟು ಜವಾಬ್ದಾರಿ ಇದೆ ಅಂತ ಹೇಳ್ಬಿಟ್ಟು ಹೇಗೆ ಆಡ್ತೀರಾ? ಹೌದು, ಹೇಗೆ ಆಡ್ತೀರಾ? 6 4 ಅಷ್ಟೇನಾ?
ಡಿಪೆಂಡ್ಸ್, ಅದು it's just about the day. ಅಂದರೆ ಕ್ರಿಕೆಟ್ ಗೊತ್ತಿದ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ. ಆ್ಯಂಡ್ ನಾನು ಆ್ಯಕ್ಚುಲಿ ಬೌಲಿಂಗ್ ನನಗೆ ಜಾಸ್ತಿ ಒಲವು, ಬ್ಯಾಟಿಂಗ್ ಆಡ್ತೀನಿ ಡಿಸೆಂಟ್.
ಅಂದರೆ ನಂಗೆ ಕ್ರಿಕೆಟ್ ಗೊತ್ತಿಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ಬಿಟ್ರು ವಸಿಷ್ಠ ಅವರು.
ನಾನು ಲೆದರ್ ಕ್ರಿಕೆಟ್ ರಾಜ್ ಕಪ್ಪಿಂದ ನಮ್ಮ ರಾಜೇಶ್ ಬ್ರಹ್ಮ ಅವರವರ ಒತ್ತಾಯಕ್ಕೆ ಆಡಿದ್ದಿಲ್ಲ, ಅಂದರೆ ನಾನು ಲೆದರ್ ಆಡ್ತಾ ಇರಲಿಲ್ಲ. ಟೆನ್ನಿಸ್ ಚೆನ್ನಾಗಿ ಆಡ್ತಿದ್ದೆ ಕ್ರಿಕೆಟು. ಕಳೆದ 2 ವರ್ಷದಿಂದ ಓಕೆ ನೀವು ಬರಲೇಬೇಕು ಅಂತ ರಾಜೇಶ್ ಅವ್ರು ಹೇಳಿದಾಗ ಓಕೆ ಅಂತ, ಓಕೆ ನೋಡೋಣ ಅಂತ. ಹೋದಲ್ಲ ಹೋದ ಸೀಸನ್ ಆಡಿದಾಗ ಬಾಲ್ ಬಿದ್ದುಬಿಟ್ರೆ ಯಾಕೆ ಗುರು ನಮ್ಮ ಸವಾಸನೆ ಬೇಡ ಅಂತ ದೂರನೇ ಇರ್ತಾ ಇದ್ದೆ. ಆ್ಯಂಡ್ ಹೋದ ಸೀಸನ್ನು ಅದು ನಮ್ಮ AVR Tuskers team join ಆದಾಗ ಒಂದು ಜೋಶ್ ಬಂತು. ಆ ನಂತರ ಇದು ಕಂಟಿನ್ಯೂ ಆಗಿದೆ. ಈಗ giving your best end of the day ಅಂದರೆ ಯಾವತ್ತೂ ನಾವು ಏನೇ ಕೆಲಸ ಮಾಡಿದ್ರು ಒಂದ ನಮ್ಮ ಕೈಲಾಗಲಿಲ್ಲ ಅಂದ್ರೆ ಒಪ್ಕೊಳಕ್ಕೆ ಹೋಗಬಾರ್ದು. ಒಪ್ಕೊಂಡ್ಮೇಲೆ ಎಷ್ಟು give your 100%, result secondary. ಗೆಲ್ಲುತ್ತೆ ಸೋಲುತ್ತೆ ಒಂದು ತಂಡ, ಒಂದು ತಂಡ ಗೆದ್ದರೆ ಇನ್ನೊಂದು ಸೋತಿದೆ ಅಂತಲೇ ಅರ್ಥ, ಒಂದು ಸೋತಿದೆ ಇನ್ನೊಂದು ಗೆದ್ದಿದೆ ಅಂತಲೇ ಅರ್ಥ. ಆಟದಲ್ಲಿ ಗೆಲುವು ಸೋಲು ಸಹಜ, ಬಟ್ ಪಾರ್ಟಿಸಿಪೇಷನಲ್ಲಿ ನಾವು 100% ಕೊಟ್ವಾ ಇಲ್ವಾ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ನನ್ನ ಪ್ರಯತ್ನ ಯಾವಾಗಲೂ ಅದ್ರ ಕಡೆಗೆ.